Ballari ಮಹಾನಗರ ಪಾಲಿಕೆಯಲ್ಲಿ ಇಂದು ಮಹತ್ವದ ಕ್ಷಣ. ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷೆಯಾಗಿ ಕವಿತಾ ಕೆ ಹೊನ್ನಪ್ಪ ಅಧಿಕಾರ ಸ್ವೀಕರಿಸಿದ್ದಾರೆ. ಹದಿನೇಳನೇ ವಾರ್ಡಿನ ಸದಸ್ಯೆಯಾಗಿರುವ ಕವಿತಾ ಹೊನ್ನಪ್ಪ ಅವರು ವಿಶೇಷ ಪೂಜೆ ನಡೆಸಿ ನಗರದ ಅಭಿವೃದ್ಧಿಯ ಹೊಣೆಗಾರಿಕೆಯನ್ನು ಅಧಿಕೃತವಾಗಿ ಕೈಗೆತ್ತಿಕೊಂಡರು. ಕಾರ್ಯಕ್ರಮದಲ್ಲಿ ಪಾಲಿಕೆ ಸದಸ್ಯರು, ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಕವಿತಾ ಹೊನ್ನಪ್ಪ ಅವರಿಗೆ ಭರ್ಜರಿ ಅಭಿನಂದನೆ ಸಲ್ಲಿಸಿದರು. ಅಧಿಕಾರ ಸ್ವೀಕರಿಸಿದ ನಂತರ ಮಾತನಾಡಿದ ಕವಿತಾ ಹೊನ್ನಪ್ಪ ಅವರು, ನಗರದ ಸಮಗ್ರ ಅಭಿವೃದ್ಧಿ, ಮೂಲಸೌಕರ್ಯ ಬಲಪಡಿಕೆ, ಜನರ ಸಮಸ್ಯೆಗಳ ತ್ವರಿತ ಪರಿಹಾರ ಈ ಮೂರೂ ಹೊಣೆಗಾರಿಕೆಗಳನ್ನು ನಮ್ಮ ಸಮಿತಿ ಪ್ರಾಥಮಿಕ ಗುರಿಯಾಗಿ ಹೊಂದಿದೆ. ಜನರ ವಿಶ್ವಾಸಕ್ಕೆ ತಕ್ಕ ಕೆಲಸ ಮಾಡುತ್ತೇವೆ ಎಂದು ಸ್ಪಷ್ಟ ಸಂದೇಶ ನೀಡಿದರು. ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಯ ಪಾತ್ರವೇ ದೊಡ್ಡದು. ಹೊಸ ರಸ್ತೆ, ಹೊಸ ಕಾಲುವೆ, ಹೊಸ ಡ್ರೈನೇಜ್, ಹೊಸ ಯೋಜನೆಗಳು, ಶಹರದ ಬೃಹತ್ ಯೋಜನೆಗಳಿಗೆ ಹಸಿರು ನಿಶಾನೆ ನೀಡುವುದು ಇದೇ ಸಮಿತಿ. ಕವಿತಾ ಹೊನ್ನಪ್ಪ ಅವರ ನೇತೃತ್ವದಲ್ಲಿ ಸಮಿತಿ ಯಾವ ಹೊಸ ಬದಲಾವಣೆಗಳನ್ನು ತರಲಿದೆ, ನಗರದ ರೂಪುರೇಷೆ ಹೇಗೆ ಬದಲಾಗಲಿದೆ, ಈಗಿಂದಲೇ ಬಳ್ಳಾರಿಯಲ್ಲಿ ಕುತೂಹಲ ಹೆಚ್ಚಿದೆ. ನಗರದ ನಿವಾಸಿಗಳು ಕವಿತಾ ಹೊನ್ನಪ್ಪ ಅವರನ್ನ ಹೊಸ ಆಶಾಭರವಿನ ನಾಯಕಿಯಾಗಿ ನೋಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸಮಿತಿಯ ಕಾರ್ಯ ಚಟುವಟಿಕೆಗಳು ಹೇಗಿರುತ್ತವೆ, ಬಳ್ಳಾರಿಯ ಅಭಿವೃದ್ಧಿ ಯಾವ ದಿಕ್ಕಿನಲ್ಲಿ ಸಾಗಲಿದೆ, ಎಲ್ಲ ಮಾಹಿತಿಯನ್ನು ನಮ್ಮ ಚಾನೆಲ್ ನಿಮಗೆ ಮುಂದುವರಿಸಿ ತರುತ್ತದೆ. Bureau report Aslam Basha, News twenty four Kannada, Ballari.
ಮೊದಲನೇದಾಗಿ ಶಾಸಕರು, M L A, mayor, deputy mayor ಎಲ್ಲರಿಗೂ ನಾನು ಅವರು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಈ ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಗೆ ಆಯ್ಕೆ ಮಾಡಿರೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತೈತೆ. ಹಾಗೂ ಜನಗಳ ಸೇವೆ ನಾನು ಮಾಡಕ್ಕೆ ಸಿದ್ಧವಾಗಿದ್ದೀನಿ ಅಂತ ಕೇಳ್ಕೊಂತೀನಿ ನಾನು.
ಮೊದಲನೇದಾಗಿ ಬಳ್ಳಾರಿ ಜನತೆಗೆ ಹಾಗೂ ನನ್ನ ಮೂವತ್ತೊಂಬತ್ತು ಮಹಾ ವಾರ್ಡ್ನ ಮಹಾನಗರ ಪಾಲಿಕೆ ಸದಸ್ಯರುಗಳಿಗೂ ಹಾಗೂ ಅತಿ ಮುಖ್ಯವಾಗಿ ನಗರ ಶಾಸಕರಿಗೂ, ಗ್ರಾಮಾಂತರ ಶಾಸಕರಿಗೂ ಮತ್ತು ನಮ್ಮ ಎಂ ಪಿ ಸಾಹೇಬರಿಗೂ ಮತ್ತು ಇನ್ನೊಬ್ಬ ಎಂ ಪಿ ಸಾಹೇಬರು ತುಕಾರಾಮ್ ಸಾಹೇಬರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ಈ ನನಗೆ ಒಂದು ನಮ್ಮ ನಮ್ಮ ಸತಿಮಣಿ ಅವರಿಗೆ ಈ ಒಂದು ಪೋಸ್ಟ್ ಕೊಟ್ಟಿರೋದಕ್ಕೆ ಅವರ ಚಿರಋಣಿ ನಾವು. ಈಗ ಅವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಅಡಿಪಾಯದಲ್ಲಿ ನಾವು ಕೆಲಸ ಮಾಡ್ಬೇಕಂದ್ಕೊಂಡು ಅಂದಿದ್ದೀವಿ. ಅವರ ಗೌರವಕ್ಕೂ ಯಾವುದೇ ತರದ ಧಕ್ಕೆ ಬರ್ದಂಗೆ, ಬಳ್ಳಾರಿ ಜನರಿಗೆ ಧಕ್ಕೆ ಬರ್ದಂಗೆ ಸಣ್ಣ ಪುಟ್ಟ ಕೆಲಸಗಳು ಅವ್ರು ಹೇಳಿದ್ದು ಮಾಡ್ಕೊಂಡು ಹೋಗಿ ಈ ಬಳ್ಳಾರಿ ಜನತೆಗೆ ನಗರ ಯೋಜನೆ ಮತ್ತು ಅಭಿವೃದ್ಧಿ ನನ್ನ ವ್ಯಾಪ್ತಿಯಲ್ಲಿ, ಅಂದ್ರೆ ನಮ್ಮ ಸತಿಮಣಿ ವ್ಯಾಪ್ತಿಯಲ್ಲಿ ಏನು ಬರ್ತವೆ ಅವೆಲ್ಲ ನಾವು ಕೂಡಿ ಬಳ್ಳಾರಿ ಜನತೆಗೆ ಒಂದು ಒಳ್ಳೆ ಅವಕಾಶವನ್ನು ಮಾಡ್ತೀವಿ.
ಯಾರೇ ಬರ್ಲಿ, ಯಾರೇ ಇರ್ಲಿ, ನಾವು ಅವ್ರಿಗೆ ನಾವು ಪಕ್ಷ ಭೇದ, ಜಾತಿ ಭೇದ ಮರೆತು ಅವ್ರಿಗೆ ಕೆಲಸ ಮಾಡ್ಬಿಟ್ಟು ನಾವು ಒಂದು ಬಳ್ಳಾರಿ ನಗರದಲ್ಲಿ ಒಂದು ಸ್ಥಾನಮಾನ ಗಳಿಸ್ಕೋಬೇಕಂತ ಅಷ್ಟೇ ಉದ್ದೇಶ, ಏನ ಬೇರೆ ನಮ್ದು ಏನಿಲ್ಲ. ಹಾಗಾಗಿ ಜನತೆಗೆ ನಾವು ಮತ್ತೆ ಒಂದು ಕೊಡ್ತೀವಿ, ನಮಗೆ ಪಬ್ಲಿಕ್ ಸಹಕಾರ ಕೊಟ್ರೆ ನಾವು ಸಹ ಅವ್ರಿಗೆ ಹಗಲು ಇಪ್ಪತ್ನಾಲ್ಕು ಗಂಟೆ ಅವ್ರ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ. ಈಗಲೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಸ- ಉ- ಉಪಯೋಗಿಸ್ಕೋಬೇಕಂತೇಳಿ ನನ್ನ ಬಳ್ಳಾರಿ ನಗರ ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಬಳ್ಳಾರಿಯಲ್ಲಿ ಎಲೆಕ್ಷನ್ ಅಲ್ಲಿ ಮಾತ್ರ ನಾವು ಅಪೋಸಿಷನ್ ಇರ್ತೀವಿ ವಿನಃ ಎಲೆಕ್ಷನ್ ಆದ ಮರು ತಕ್ಷಣ ನಾವು ಅಣ್ಣ ತಮ್ಮರು ಸಹೋದರರ ಭಾವನೆಯಿಂದ ಅಣ್ಣ ಎಲ್ಲರೂ ಅಕ್ಕ ತಂಗಿಯರಾಗಿ ನಾವು ಒಳ್ಳೆ ಭಾವನೆಯಿಂದ ನಾವು ಇಲ್ಲಿ ಬಳ್ಳಾರಿ ನಡ್ಕೊಂತೀವಿ. ಇದು ದೇಶದಲ್ಲಿ ನಮ್ಮದು ಒಂದು ಹಿಸ್ಟ್ರಿ ಬಳ್ಳಾರಿ. ಅವತ್ತಿನ ಅವಾಗೆ ಮರ್ತು ಬಿಟ್ಟು ನೆಕ್ಸ್ಟ್ ದಿನನೇ ಎಲ್ಲ ಅಣ್ಣ ತಮ್ಮರಾಗಿ ಬದುಕ್ತಾರೆ. ಡೆವಲಪ್ಮೆಂಟ್ ಅಲ್ಲೂ ಎಲ್ಲರೂ ಸಹಕಾರ ಮಾಡ್ತಾರೆ. ನಾವಿಲ್ಲಿ ಪಕ್ಷ ಭೇದ ಮರ್ತು ಬಿಡ್ತೀವಿ ಅವತ್ತೊಂದಿನ ಮಾತ್ರ. ನೆಕ್ಸ್ಟ್ ಇಲ್ಲಿ ಪಕ್ಷ ಭೇದ ಮರ್ತು ಬಿಟ್ಟು ಯಾರೇ ಬರ್ಲಿ, ಈಗಲೂ ಈಗಲೂ ನನ್ನ ವಾರ್ಡ್ಗೆ ನಮ್ಮ ಪ್ರತಿಯೊಬ್ಬರು ನಮ್ಮ ಬೇರೆ ಪಕ್ಷರು ಬಂದ್ರು ಕೂಡ ಅವ್ರ ಕೆಲಸ ಮಾಡ್ಕೊಡ್ತೀವಿ. ಯಾವತ್ತೂ ನಮ್ಮ ಪಕ್ಷ ಭೇದ ಇವತ್ತು ಮಾಡಿಲ್ಲ, ಮುಂದೆ ಕೂಡ ಮಾಡೋದಿಲ್ಲ. ಯಾಕಂದ್ರೆ ಇದು ಶಾಶ್ವತ ಅಧಿಕಾರ ಶಾಶ್ವತ ಅಲ್ಲ, ನಾವು ಮಾಡೋ ಕೆಲಸಗಳು ಶಾಶ್ವತ ಶಾಶ್ವತವಾಗಿರ್ತವೆ. ಹಂಗಾಗಿ ನಾವು ಜನಪರವಾಗಿ ಕೆಲಸ ಮಾಡ್ಬೇಕು, ಜನಪರವಾಗಿ ಇರ್ಬೇಕು ಅಷ್ಟೇ ವಿನ ಪಕ್ಷಕ್ಕಾಗಿ ಅದು ಇದಂತ ಇರಬಾರ್ದು. ನಾವು ಮಾಡೋ ಒಂದು ಚಿಕ್ಕ ಕೆಲಸ ಅದು ನಮ್ದು ನಗರದಲ್ಲಿ ಒಂದು ಹೆಸರು ಇರ್ಬೇಕಂತ ಅಂತ ಹೇಳಿ ನಾನು ನನಗೆ ಪಣ ತೊಟ್ಟು ನಾನು ಕೆಲಸ ಮಾಡಲು ಸಿದ್ಧನಿದ್ದೇನೆ ಸರ್ ನಾನು.